ಅನೇಕ ಜನರು ಏನು ಒಂದು ಅಂಗವೈಕಲ್ಯತೆಯಿಂದ ಬಳಲ್ತಾ ಇದ್ದಾರೆ, ಅಂಥವರ ಒಂದು ಸಮಸ್ಯೆಗಳು ಮತ್ತು ಅವರ ಒಂದು ಕಠಿಣ ಜೀವನ ಇರ್ತಕ್ಕಂಥದ್ದು, ಆ ಒಂದು ಜೀವನ ಏನು ನಡೆಸ್ತಾ ಇದ್ದಾರೆ ಅವರಿಗೆ ಒಂದು ಸಹಾಯ ಮಾಡಲು ಏನು ಸರ್ಕಾರ ಅಂಗವಿಕಲರ ಕಲ್ಯಾಣ ಇಲಾಖೆ ಯೋಜನೆಯಡಿ ಒಂದು ವಿವಿಧ ಯೋಜನೆಗಳನ್ನು ಜಾರಿ ಮಾಡಿರ್ತಕ್ಕಂಥದ್ದು. ಅದೇ ರೀತಿ ಅವರ ಒಂದು ಡಾಟಾವನ್ನು ಅಂಗವಿಕಲರನ್ನು ಒಂದು ಗುರುತಿಸುವ ನಿಟ್ಟಿನಲ್ಲಿ ಒಂದು database U D I D ಕಾರ್ಡ್ಗಳನ್ನು ನೀಡುವ ಮುಖಾಂತರ ಅಂಗವಿಕಲರ ಒಂದು ಗುರುತಿಸುವಿಕೆಯನ್ನು ಈ ಒಂದು ಸರ್ಕಾರ ಆರಂಭ ಮಾಡಿರ್ತಕ್ಕಂಥದ್ದು. ಏನು ಒಂದು ವಿಶೇಷ ಅಂಗವೈಕಲ್ಯತೆ ಇರ್ತಕ್ಕಂಥ ಜನರಿಗೆ ಏನು ಯು ಡಿ ಐ ಡಿ ಕಾರ್ಡನ್ನು ರಚಿಸುವ ಮೂಲಕ ಅಂಗವಿಕಲರನ್ನು ಗುರುತಿಸುವ ಕೆಲಸ ಸರ್ಕಾರ ಮಾಡ್ತಾ ಇದೆ. ಈ ಒಂದು ಕಾರ್ಡಿನ ಅನುಕೂಲಗಳು ಏನು, ಇದ್ರ ಒಂದು ಕಾರ್ಡ್ ಯಾವ ರೀತಿ ಕಾರ್ಯ ಮಾಡುತ್ತೆ ಮತ್ತು ಈ ಒಂದು ಆನ್ಲೈನ್ ಮೂಲಕ ಸಲ್ಲಿಸುವುದು ಹೇಗೆ, ಯಾವೆಲ್ಲ ಒಂದು ದಾಖಲಾತಿಗಳು ಬೇಕು ಎಂಬುದರ ಸಂಪೂರ್ಣವಾದ ಮಾಹಿತಿಯನ್ನು ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೀನಿ. ಇನ್ನೂ ಯಾರಾದರೂ YouTube channel ಹೊಸಬರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಏನು U D I D card ಏನಿದೆ, ಈ ಒಂದು ಕಾರ್ಡು ಅಂಗವಿಕಲರಿಗೆ ಬಹಳ ಅನುಕೂಲ ಆಗಿರ್ತಕ್ಕಂಥದ್ದು. ಅವರನ್ನು ಗುರುತಿಸುವ ಏಕೈಕ ಒಂದು ಗುರುತಿನ ಚೀಟಿ ಅಂದರೆ ಈ ಒಂದು U D I D card ಆಗಿರ್ತಕ್ಕಂಥದ್ದು. ಈ ಒಂದು ಕಾರ್ಡಿನ ಅನುಕೂಲ ಅಂದರೆ ಇದು ಒಂದು ಅಂಗವಿಕಲರನ್ನು ಗುರುತಿಸಲು ಏಕೈಕ ಕಾರ್ಡ್ ಆಗಿರ್ತಕ್ಕಂಥದ್ದು ಮೊದಲನೇದು. ಇದಕ್ಕೆ ಅರ್ಜಿ ಸಲ್ಲಿಸಲು ಯಾವೆಲ್ಲ ದಾಖಲಾತಿಗಳು ಬೇಕು ಅನ್ನೋದಾದರೆ, ಅರ್ಜಿದಾರರು ಒಂದು ಭಾರತದ ದೀರ್ಘಾವಧಿಯ ನಿವಾಸಿಯಾಗಿರಬೇಕು. ಅಂದರೆ ಹತ್ತು ವರ್ಷ ಮ್ಯಾಕ್ಸಿಮಮ್ ಆ ಒಂದೇ ಸ್ಥಳದಲ್ಲಿ ವಾಸವಾಗಿರಬೇಕು, ಅಂದರೆ ಭಾರತದಲ್ಲಿ. ವಿಕ ಆಧಾರ್ ಕಾರ್ಡ್ನಿಂದ ಆಧಾರ್ ಕಾರ್ಡ್ನೊಂದಿಗೆ ಪಡಿತರ ಚೀಟಿ, ಆದಾಯ ಪ್ರಮಾಣ ಪತ್ರ ಬೇಕಾಗುತ್ತೆ, ನಿವಾಸಿ ಪ್ರಮಾಣ ಪತ್ರ ಬೇಕಾಗುತ್ತೆ, ಜಾತಿ ಪ್ರಮಾಣ ಪತ್ರ, ಒಂದು ಪಾಸ್ಪೋರ್ಟ್ ಗಾತ್ರದ ಫೋಟೋ ಬೇಕಾಗುತ್ತೆ, ಫೋನ್ ನಂಬರ್ ಬೇಕಾಗುತ್ತೆ. ಇಷ್ಟು ಬೇಕಾಗ್ತಕ್ಕಂಥದ್ದು. ಈ ಏನು ಈ ಒಂದು ಕಾರ್ಡು ಹೊಂದಿದ ವ್ಯಕ್ತಿಯು ಈ ಒಂದು ಪೋರ್ಟಲ್ ಮೂಲಕ ಏನು ಪಡೆದುಕೊಂಡ ವ್ಯಕ್ತಿ ಇರ್ತಾರೆ ಅವರು ಅಂಗವಿಕಲರ ಗುರುತಿನ ಚೀಟಿಯಾಗಿ ಈ ಒಂದು ಕಾರ್ಡನ್ನು ಯೂಸ್ ಮಾಡ್ತಕ್ಕಂಥದ್ದು. ಈಗ ಎರಡು ಸಾವಿರದ ಇಪ್ಪತ್ತೆರಡರಿಂದ ಈ ಒಂದು ಆನ್ಲೈನ್ ಮುಖಾಂತರ ಇದು ಆರಂಭವಾಗಿರ್ತಕ್ಕಂಥದ್ದು. ಇದಕ್ಕೆ ಅಧಿಕೃತ ವೆಬ್ಸೈಟ್ ಕೂಡ ಇರ್ತಕ್ಕಂಥದ್ದು. ಆ ಒಂದು ವೆಬ್ಸೈಟ್ಗೆ ನಾವು ಮೊದಲು ಭೇಟಿಯನ್ನು ಕೊಡಬೇಕಾಗುತ್ತೆ. ಭೇಟಿಯನ್ನು ನೀವು ಕೊಡಬೇಕಾಗುತ್ತೆ. ನಿಮ್ಮ ಒಂದು ಗೂಗಲ್ ಕ್ರೋಮ್ ಏನಿರುತ್ತೆ, ನಿಮ್ಮ ಒಂದು ಕಂಪ್ಯೂಟರ್ನಲ್ಲಿ ಗೂಗಲ್ ಕ್ರೋಮಿಗೆ ಹೋಗಿ ಅಲ್ಲಿ ಈ ಒಂದು ವೆಬ್ಸೈಟನ್ನು ನೀವು ಟೈಪ್ ಮಾಡಬೇಕಾಗುತ್ತೆ. ಟೈಪ್ ಮಾಡಿ ನೀವು ಸರ್ಚನ್ನು ಕೊಡಬೇಕಾಗುತ್ತೆ. ಇದನ್ನು ನೀವು ಡಾಕ್ಯುಮೆಂಟನ್ನು ಮೊದಲೇ ಸ್ಕ್ಯಾನ್ ಮಾಡಿ ಇಟ್ಕೊಳ್ರಿ. ಇಲ್ಲಿ ನೋಡ್ಬೋದು, ಮೊದಲಿಗೆ ಯು ಡಿ ಐ ಡಿ ಅಂತ ಏನಿದೆ ಈ ಒಂದು ಆಪ್ಷನ್ಸನ್ನು ನೀವು ಟಿಕ್ ಮಾಡಿ ನೋಡ್ಬೋದು. ಇಲ್ಲಿ ಅನೇಕ ರೀತಿಯ ಆಪ್ಷನ್ಸ್ ಇರ್ತಕ್ಕಂಥದ್ದು. ಈ ಮೊದಲಿಗೆ ಇರ್ತಕ್ಕಂಥ ಒಂದು ಯು ಡಿ ಐ ಡಿ ಏನು ಆಪ್ಷನ್ಸ್ ಇದೆ ಅದನ್ನು ಟಿಕ್ ಮಾಡಿ ನೋಡ್ಬೋದು. ಈ ರೀತಿಯಾಗಿ ನಿಮಗೆ ಒಂದು ವೆಬ್ ಪೇಜ್ ಓಪನ್ ಆಗ್ತಕ್ಕಂಥದ್ದು. ಇದೇ ರೀತಿ ನಿಮ್ಮ ಒಂದು ಕಾರ್ಡ್ ಇಲ್ಲಿ ಏನಿದೆ ಇದೇ ರೀತಿ ಬರ್ತಕ್ಕಂಥದ್ದು ಈ ಕಾರ್ಡು. ಇಲ್ಲಿ apply for U I D ಅಂತ ಇರ್ತಕ್ಕಂಥದ್ದು, ಯು ಡಿ ಐ ಡಿ ಅಂತ ಇರ್ತಕ್ಕಂಥದ್ದು. ಟ್ರ್ಯಾಕ್ your application, ನೀವು ಅಪ್ಲಿಕೇಶನ್ ಹಾಕಿದ ಮೇಲೆ ನಿಮ್ಮ ಒಂದು ಅಪ್ಲಿಕೇಶನ್ ಸ್ಟೇಟಸ್ ಏನಿದೆ ಅಂತ ನೋಡ್ಕೋಬೋದು. ಇಲ್ಲಿ P W W D login ಅಂತ ಇರ್ತಕ್ಕಂಥದ್ದು ನೋಡ್ಬೋದು. ಈ ರೀತಿಯಾಗಿ ಒಂದು ಅಧಿಕೃತ ವೆಬ್ಸೈಟ್, ಅವ್ರ ಒಂದು ವೆಬ್ಸೈಟ್ ಏನಿದೆ ಅದು ಓಪನ್ ಆಗ್ತಕ್ಕಂಥದ್ದು. ನೀವು ಇಲ್ಲಿ ಮೊದಲಿಗೆ apply for U D I D ಏನಿದೆ ಅದನ್ನು ಟಿಕ್ ಮಾಡಿ ಮಾಡಿದ ಕೂಡಲೇ ನಿಮಗೆ ಈ ಒಂದು ರಿಜಿಸ್ಟ್ರೇಷನ್ ಫಾರಮ್ ಏನಿದೆ ಒಂದು ಓಪನ್ ಆಗ್ತಕ್ಕಂಥದ್ದು. ನಾನು ಹೇಳಿದಂತೆ ಮೊದಲೇ ಡಾಕ್ಯುಮೆಂಟನ್ನು ನೀವು ಸ್ಕ್ಯಾನ್ ಮಾಡಿ ಇಟ್ಕೊಳ್ರಿ. ಇಲ್ಲಿ ಅಪ್ಲಿ ಕ್ಯಾಂಡಿಡೇಟ್ ನೇಮನ್ನು ನೀವು ಅಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ ಮೊದಲಿಗೆ. ಇಲ್ಲಿ ಒಂದು ಮಾತು ಹೇಳೋದೇನಪ್ಪ ಅಂದರೆ, ನೀವು ಮೊದಲೇ ಅಪ್ಲಿಕೇಶನ್ ಹಾಕುವಾಗ ನೀಟಾಗಿ ಅಪ್ಲಿಕೇಶನ್ ಹಾಕಿ. ಯಾಕಪ್ಪ ಅಂದರೆ ಇದು ಒಂದು ಎಡಿಟಿಗೆ ಆಪ್ಷನ್ಸ್ ಇಲ್ಲದೆ ಇರ್ತಕ್ಕಂಥದ್ದು. ಹಾಗಾಗಿ ನೀವು ನೀಟಾಗಿ ಅಪ್ಲಿಕೇಶನನ್ನು ಸಬ್ಮಿಟನ್ನು ಮಾಡಬೇಕಾಗುತ್ತೆ. ಇಲ್ಲಿ ನಂತರ ಫಾದರ್ ನೇಮನ್ನು ಹಾಕಿ, ನಂತರ ಇಲ್ಲಿ ಮದರ್ ನೇಮನ್ನು ಕೇಳ್ತಕ್ಕಂಥದ್ದು. ನಿಮ್ಮ ಒಂದು ತಾಯಿಯ ಹೆಸರನ್ನು ನೀವು ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ಇಲ್ಲಿ ನಂತರ ಮೊಬೈಲ್ ನಂಬರ್ ಇರ್ತಕ್ಕಂಥದ್ದು, ಆ ಒಂದು ಮೊಬೈಲ್ ನಂಬರನ್ನು ನೀವು ಕೂಡ ನೀವು ಎಂಟ್ರಿಯನ್ನು ಮಾಡಬೇಕಾಗುತ್ತೆ. ಇಲ್ಲಿ ಇಮೇಲ್ ಇರ್ತಕ್ಕಂಥದ್ದು, ನಿಮ್ಮ ಒಂದು ಇಮೇಲ್ I D ಅನ್ನು ಎಂಟ್ರಿ ಮಾಡಿ. ಎಲ್ಲರಿಗೂ ಕಂಪಲ್ಸರಿ ಇಮೇಲ್ I D ಎಲ್ಲ ಒಂದು ಮೊಬೈಲ್ನಲ್ಲಿ ಇರ್ತಕ್ಕಂಥದ್ದು, ಅದೇ ಒಂದು ಇಮೇಲ್ I ಡಿಯನ್ನು ಹಾಕಿ. ನಂತರ ಇಲ್ಲಿ ಡೇಟ್ ಆಫ್ ಬರ್ತನ್ನು ಕೇಳ್ತಕ್ಕಂಥದ್ದು, ನಿಮ್ಮ ಒಂದು ಡೇಟ್ ಆಫ್ ಬರ್ತನ್ನು ಎಂಟ್ರಿ ಮಾಡಿ. ಇಲ್ಲಿ ಕೆಟಗಿರಿ ಕೇಳ್ತಕ್ಕಂಥದ್ದು, ನೀವು ಒಂದು ಕ್ಯಾಸ್ಟನ್ನು ಕೇಳ್ತಕ್ಕಂಥದ್ದು, ಒ ಬಿ ಸಿನ, ಎಸ್ ಸಿನ, ಎಸ್ ಟಿನ ಮತ್ತು ಜನರಲ್ ಅಂತ ಕೇಳ್ತಕ್ಕಂಥದ್ದು, ಅದನ್ನು ನೀವು ಆಯ್ಕೆ ಮಾಡಿಕೊಳ್ಳಿ. ಇಲ್ಲಿ ಮೇಲು ಫಿಮೇಲ್ ಇರ್ತಕ್ಕಂಥದ್ದು, ಆ ಒಂದು ಮೇಲು ಫಿಮೇಲನ್ನು ಆಯ್ಕೆ ಮಾಡಿ. ಇಲ್ಲಿ ಒಂದು ಬ್ಲಡ್ ಗ್ರೂಪನ್ನು ಕೇಳ್ತಕ್ಕಂಥದ್ದು, ನಿಮ್ಮ ಒಂದು ಬ್ಲಡ್ ಗ್ರೂಪ್ ಏನಿರುತ್ತೆ ಆ ಒಂದು ಬ್ಲಡ್ ಗ್ರೂಪನ್ನು ಆಯ್ಕೆ ಮಾಡಿಕೊಳ್ಳಿ. ಇಲ್ಲಿ ರಿಲೇಷನ್ ವಿತ್ ಪರ್ಸನ್ ಅಂತ ಇರ್ತಕ್ಕಂಥದ್ದು, ತಂದೆ ತಾಯಿ ನೀವು ಯಾರ್ದು ರಿಲೇಷನ್ ತಗೊಂತೀರೋ ಅದನ್ನು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಇರ್ಬೋದು, ನೋಡ್ಬೋದು, ಭಾಳಷ್ಟು ಇರ್ತಕ್ಕಂಥದ್ದು. ನೀವು ಯಾವುದು ಆಯ್ಕೆ ಮಾಡ್ಕೊಂತೀರೋ ಅವರ ಒಂದು ಹೆಸರು, ಇಲ್ಲಿ ಅವರ ಒಂದು ಕಾಂಟ್ಯಾಕ್ಟ್ ನಂಬರನ್ನು ನೀವು ಅಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ನಂತರ ಇಲ್ಲಿ ಫೋಟೋ ಇರ್ತಕ್ಕಂಥದ್ದು, ಆ ಒಂದು ಫೋಟೋವನ್ನು ನೀವೇನು ಸ್ಕ್ಯಾನ್ ಮಾಡಿರ್ತೀರಿ ಆ ಒಂದು ಫೋಟೋವನ್ನು ನೀವು ಅಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಫೋಟೋ ಆದ ನಂತರ ಇಲ್ಲಿ ಸಿಗ್ನೇಚರ್ ಇರ್ತಕ್ಕಂಥದ್ದು, ಇಲ್ಲ ತಂಬು ಹಾಕ್ತಾಯಿದ್ರೆ ತಂಬು ಇರ್ತಕ್ಕಂಥದ್ದು. ಏನು ನಿಮ್ಮ ರಿಲೇಷನ್ ಇರ್ತಾರೆ ಅಂದರೆ ಈಗ ಅಂಗವಿಕಲತೆ ಬಹಳ ಇದ್ದು ಅವರಿಗೆ ತಂಬು ಹಾಕೋಕ್ಕಾಗಲ್ಲ, ಅವರು ಇದನ್ನು ಹಾಕೋಕ್ಕಾಗಲ್ಲಪ್ಪ ಅಂದಾಗ ಅವರ ಒಂದು ತಂದೆ ತಾಯಿ ಯಾರು ಒಂದು ಇಲ್ಲಿ ಆಯ್ಕೆ ಮಾಡ್ಕೊಂಡಿರ್ತಾರೆ ಅವರ ಒಂದು ತಂಬನ್ನು ನೀವಲ್ಲಿ ಹಾಕಬೇಕಾಗುತ್ತೆ. ಇಲ್ಲಿ ನಾನು ಹಂಗೆ ಸ್ಯಾಂಪಲಿಗೆ ಹಾಕ್ತಾಯಿದ್ದೀನಿ ಬೇರೆಯವ್ರದ್ದು. ನೀವು ಅಲ್ಲಿ ನಿಮ್ಮ ಒಂದು ಫೋಟೋವನ್ನು ಅಪ್ಲೈ ಮಾಡಿ, ಫೋಟೋವನ್ನು ಅಪ್ಲೈ ಮಾಡಿ ನಂತರ ಅವರ ಒಂದು ತಮ್ಮ ಮೇಲನ್ನು ನೀವು ಅಪ್ಲೋಡ್ ಮಾಡಿ. ಏನು ಈ ಒಂದು ಅಂಗವಿಕಲರ ಗುರುತಿನ ಚೀಟಿ ಇದೆ, ಇದು ಭಾಳಷ್ಟು ಅನುಕೂಲ ಇರ್ತಕ್ಕಂಥದ್ದು. ಒಂದು ಆಸ್ಪತ್ರೆ ಇರ್ಬೋದು, ಒಂದು ಪೆನ್ಷನ್ ಇರ್ಬೋದು, ಹೀಗೆ ಒಂದು ಅನೇಕ ಒಂದು ಇಲಾಖೆಗಳಲ್ಲಿ ಈ ಒಂದು ಕಾರ್ಡ್ ಯೂಸ್ ಆಗ್ತಕ್ಕಂಥದ್ದು. ಇಲ್ಲಿ ಒಂದು ಇನ್ಕಮ್ ಕೇಳ್ತಕ್ಕಂಥದ್ದು, ಆ್ಯನ್ಯುವಲಿ ಒಂದು ನಿಮ್ಮ ಇನ್ಕಮ್ ಏನಿದೆ ನೋಡಿ ಹಾಕಿ. ನಂತರ ನಿಮ್ಮ ಒಂದು ಕ್ವಾಲಿಫಿಕೇಷನನ್ನು ಕೇಳ್ತಕ್ಕಂಥದ್ದು, ಆ ಒಂದು ಕ್ವಾಲಿಫಿಕೇಷನನ್ನು ಇದ್ದರೆ ಹಾಕ್ರಿ, ಎಂಟ್ರಿ ಮಾಡ್ಬೋದು. ಇಲ್ಲಿ ನೀವು ಅಂದರೆ ಈಗ ಎಂಪ್ಲಾಯ್ಡ ಅನ್ ಅಂದರೆ ಈಗ ನೀವು ಎಂಪ್ಲಾಯ್ ಇದ್ದರೆ ಎಂಪ್ಲಾಯ್ ಅಂತ ಹಾಕಿ, ಅನ್ಎಂಪ್ಲಾಯ್ಡ್ ಇದ್ದರೆ ಅನ್ಎಂಪ್ಲಾಯ್ಡ್ ಅಂತ ಹಾಕಿ. ಇಲ್ಲಿ ನಂತರ ಪ್ರೂಫ್ ಆಫ್ the card ಕೇಳ್ತಕ್ಕ, ಅಂದರೆ ಈಗ ನಿಮ್ಮ ಒಂದು ಆಧಾರ್ ಕಾರ್ಡ್, ಪಾನ್ ಕಾರ್ಡ್ ಎಲ್ಲ ರೀತಿಯ ಒಂದು ಆಪ್ಷನ್ಸ್ ಇರ್ತಕ್ಕಂಥದ್ದು. ನಾನಿಲ್ಲಿ ನಿಮಗೆ ಸಜೆಸ್ಟ್ ಮಾಡ್ತಕ್ಕಂಥದ್ದು ಆಧಾರ್ ಕಾರ್ಡನ್ನೇ ನೀವಿಲ್ಲಿ ಎಂಟ್ರಿ ಮಾಡಿ. ಆಧಾರ್ ಕಾರ್ಡ್ ಇಲ್ಲದ ಪಕ್ಷದಲ್ಲಿ ನೀವಿನ್ನು ಅನೇಕ ರೀತಿಯ ಒಂದು ಆಪ್ಷನ್ಸ್ಗಳಿರ್ತಕ್ಕಂಥದ್ದು, ಯಾವುದಾದ್ರೂ ನೀವು ತಗೋಬೋದು. ಆ ಒಂದು ಸ್ಕ್ಯಾನ್ ಕಾಪಿ ಕೂಡ ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಆಧಾರ್ ನಂಬರನ್ನು ಕೂಡ ನೀವು ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ. ನಂತರ ಇಲ್ಲಿ ಏನು ಈ ಒಂದು ಬಾಕ್ಸನ್ನು ನೀವು ಟಿಕ್ ಮಾಡಬೇಕಾಗುತ್ತೆ. ಆಧಾರ್ ಇನ್ಫಾರ್ಮೇಷನ್ ಇವ್ರದ್ದು ಡಿಪಾರ್ಟ್ಮೆಂಟ್ ಅಂದರೆ ನಿಮ್ಮ ಒಂದು ಆಧಾರ್ ಕಾರ್ಡ್ನ ಆ ಡಿಪಾರ್ಟ್ಮೆಂಟ್ ಯೂಸ್ ಮಾಡ್ಬೋದು ಅನ್ನೋ ಒಂದು ಇದು. ಇಲ್ಲಿ ಅಡ್ರೆಸ್ ಅನ್ನು ಕೇಳ್ತಕ್ಕಂಥದ್ದು, ನಿಮ್ಮ ಒಂದು ಏನು ಅಡ್ರೆಸ್ ಇರುತ್ತೆ, ವಿಳಾಸವಿರುತ್ತೆ, ಅದನ್ನು ನೀಟಾಗಿ ನೋಡಿ ನಿಮ್ಮ ಒಂದು ಅಡ್ರೆಸ್ಸನ್ನು ನೀವು ಇಲ್ಲಿ ಫಿಲ್ ಮಾಡಬೇಕಾಗುತ್ತೆ. ಫಿಲ್ ಮಾಡಿ ನಿಮ್ಮ ಒಂದು ಅಡ್ರೆಸ್ ಪ್ರೂಫ್ ಡಾಕ್ಯುಮೆಂಟನ್ನು ಕೂಡ ನೀವು ಅಲ್ಲಿ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿ. ನಾನು ಆಲ್ರೆಡಿ ಹೇಳಿದಂತೆ ಆ ಒಂದು ಡಾಕ್ಯುಮೆಂಟ್ಗಳನ್ನು ನೀವು ಮೊದಲೇ ಸ್ಕ್ಯಾನ್ ಮಾಡಿ ಇಟ್ಕೋಬೇಕಾಗುತ್ತೆ. ಅದಕ್ಕೆ ತಕ್ಕಂತೆ ಅದಕ್ಕೆ ಇಷ್ಟೇ ಎಮ್ ಬಿ ಇರ ಇರಬೇಕು ಅಂತ ಇರುತ್ತೆ. ಸೆವೆಂಟಿ ಕೆ ಬಿ ಒಳಗೆ ನೀವು ಇಟ್ಟು ಸ್ಕ್ಯಾನ್ ಮಾಡಿದರೆ ಆಲ್ ಆಲ್ಮೋಸ್ಟ್ ಆಲ್ ಎಲ್ಲವೂ ಅಪ್ಲೋಡ್ ಆಗ್ತಕ್ಕಂಥದ್ದು ನೋಡ್ಬೋದು. ಈ ರೀತಿ ನೀಟಾಗಿ ನೋಡಿ ನೀವು ಫಿಲ್ ಮಾಡಬೇಕಾಗುತ್ತೆ. ಯಾಕಪ್ಪ ಅಂದರೆ ಇದು ಎಡಿಟ್ ಮಾಡೋಕ್ಕೆ ಭಾಳ ಕಷ್ಟ ಇರ್ತಕ್ಕಂಥ, ಆಗದೇ ಇರತಕ್ಕಂಥ ಪಕ್ಷ. ಅದಕ್ಕೆ ನೀವು ನೀಟಾಗಿ ನೋ ಹಾಕುವಾಗಲೇ ನೀವು ಅಪ್ಲಿಕೇಶನನ್ನು ನೀಟಾಗಿ ಹಾಕಬೇಕಾಗುತ್ತೆ. ಏನು ಈ ಒಂದು U D I D card ಏನಿದೆ, ಈ ಒಂದು ಕಾರ್ಡ್ ಬಹಳಷ್ಟು ಅನುಕೂಲವನ್ನು ಇನ್ನು ಮುಂದಿನ ದಿನಗಳಲ್ಲಿ ಭಾಳಷ್ಟು ಅನುಕೂಲ ಆಗ್ತಕ್ಕಂಥದ್ದು. ಇತ್ತೀಚೆ ಈಗ ಇತ್ತೀಚೆಗೆ ಏನಪ್ಪ ಅಂದರೆ ಒಂದು ಪೆನ್ಷನ್ ಇರ್ಬೋದು ಮತ್ತು ಆರೋಗ್ಯಕ್ಕೆ ಸಂಬಂಧಿಸಿದ ಆಸ್ಪತ್ರೆಗಳು, ನಗರಸಭೆ ಮತ್ತು ಈ ಟ ಇಂಥ ಒಂದು ಇಲಾಖೆಗಳಲ್ಲಿ ಈಗ ಆಲ್ರೆಡಿ ಒಂದು ಯು ಡಿ ಐ ಡಿ ಕಾರ್ಡನ್ನೇ ಕಂಪಲ್ಸರಿ ಕೇಳ್ತಕ್ಕಂಥದ್ದು. ಮುಂದಿನ ದಿನಗಳಲ್ಲಿ ಎಲ್ಲ ಕಡೆಗಳಲ್ಲಿ ಇದನ್ನೇ ಕೇಳ್ತಕ್ಕಂಥದ್ದು. ಇಲ್ಲಿ ನೋಡ್ಬೋದು ನಿಮ್ಮ ಒಂದು ಯಾವ ಟೈಪಿನ ಅಂಗವಿಕಲತೆಯನ್ನು ಹೊಂದಿದ್ದೀರಿ ಅನ್ನೋದು ಕೂಡ ನೀವು ಇಲ್ಲಿ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ನೋಡ್ಬೋದು ಅನೇಕ ಭಾಳಷ್ಟು ಆಪ್ಷನ್ಸ್ ಇರ್ತಕ್ಕಂಥದ್ದು. ನೀವು ನೀಟಾಗಿ ನೋಡಿ ನಿಮ್ಮ ಒಂದು ಅಂಗವಿಕಲತೆ ಏನೋ ಒಂದು ವೈದ್ಯರು ಸಲಹೆ ಮಾಡಿರ್ತಕ್ಕಂತಹ ಏನೋ ಒಂದು ನೀವು ಆಲ್ರೆಡಿ ಮೆಡಿಕಲ್ ಸರ್ಟಿಫಿಕೇಟನ್ನು ಮಾಡಿಸಿರ್ತೀರಿ, ಆ ಒಂದು ಸರ್ಟಿಫಿಕೇಟ್ನಲ್ಲಿ ಏನು ಕೊಟ್ಟಿರ್ತಾರೆ ಅದನ್ನು ನೀವು ಇಲ್ಲಿ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಅಂಗವಿಕಲತೆ ಇದ್ದರೆ, ಇಲ್ಲ ಮೆಂಟಲ್ ಡಿಸಬಿಲಿಟಿ ಇದ್ದರೆ, ಹೀಗೆ ಅನೇಕ ರೀತಿಯ ಒಂದು ಆಪ್ಷನ್ಸ್ ಇರ್ತಕ್ಕಂಥ ನೀವು ಒಂದು ವೈದ್ಯರು ಅಲ್ಲಿ ಆಲ್ರೆಡಿ ಸರ್ಟಿಫಿಕೇಟ್ ಕೊಟ್ಟಿರ್ತಾರೆ, ಅವರು ಸರ್ಟಿಫಿಕೇಟ್ ಕೊಟ್ಟ ಮೇಲೆ ಈ ಒಂದು ಕಾರ್ಡನ್ನು ನೀವು ಮಾಡಿಸ್ಬೇಕಾಗುತ್ತೆ. ಸರ್ಟಿಫಿಕೇಟ್ ಇರಬೇಕಾಗುತ್ತೆ, ಆಧಾರ್ ಕಾರ್ಡ್ ಇರಬೇಕಾಗುತ್ತೆ. ಇಲ್ಲಿ ನೋಡ್ಬೋದು ಡಿಸಬಿಲಿಟಿ ಅಂದರೆ ನೀವೇನು ಅಂಗವಿಕಲತೆಯನ್ನು ಹುಟ್ಟುತ್ತಾ ಅಂಗವಿಕಲರೇ ಅಥವಾ ಇಲ್ಲವೇ ಅಂತ ಕೇಳುತ್ತೆ. ಎಸ್ ಇದ್ದರೆ ಎಸ್ ಕೊಡಿ. ಇಲ್ಲಿ ಸರ್ಟಿಫಿಕೇಟ್ ಇದೆಯಾ ಅಂತ ಕೇಳುತ್ತೆ, ಎಸ್ ಅಂತ ಕೊಟ್ಟರೆ ನೀವು ಅಲ್ಲಿ ಅಪ್ಲೋಡನ್ನು ಮಾಡಬೇಕಾಗುತ್ತೆ ಡಾಕ್ಟರ್ ಸರ್ಟಿಫಿಕೇಟನ್ನು. ಅದರ ನಂಬರ್ ಕೂಡ ಇರ್ತಕ್ಕಂಥದ್ದು ಮತ್ತು ಯಾವ ಒಂದು ದಿನಾಂಕದಲ್ಲಿ ಅದನ್ನು ನಿಮಗೆ ನೀಡಿರ್ತಾರೆ ಡಾಕ್ಟ್ರು, ಅದನ್ನು ಕೂಡ ನೀವು ಅಲ್ಲಿ ಡೇಟನ್ನು ಹಾಕಬೇಕಾಗುತ್ತೆ. ಯಾವ ಒಂದು ಮೆಡಿಕಲ್ ಆಫೀಸರ್ ನೀಡಿರ್ತಾರೆ ಅದನ್ನು ಕೂಡ ನೀವು ಅಲ್ಲಿ ಆಯ್ಕೆಯನ್ನು ಮಾಡಬೇಕಾಗುತ್ತೆ. ಮತ್ತು ಎಷ್ಟು ಪರ್ಸೆಂಟೇಜ್ ಡಾಕ್ಟ್ರು ಎಷ್ಟು ಪರ್ಸೆಂಟೇಜ್ ನೀಡಿದ್ದಾರೆ ಅನ್ನೋದು ಕೂಡ ನೀವು ಇಲ್ಲಿ ಎಂಟ್ರಿಯನ್ನು ಮಾಡಬೇಕಾಗುತ್ತೆ. ನೋಡ್ಬೋದು, ಇದೇ ಏನು ಹಾಸ್ಪಿಟಲ್ ಕೂಡ ನೀವು ಇಲ್ಲಿ ಆಯ್ಕೆ ಮಾಡ್ಕೊಳಕ್ಕೆ ಆಪ್ಷನ್ಸ್ ಇರ್ತಕ್ಕಂಥದ್ದು. ನಿಮ್ಮ ಒಂದು ತಾಲೂಕಿನ ಆ ಒಂದು ಹಾಸ್ಪಿಟಲನ್ನು ನೀವು ಇಲ್ಲಿ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಆಯ್ಕೆ ಮಾಡ್ಕೊಂಡು ಈ ಒಂದು ಕ್ಯಾಪ್ಚರನ್ನು ಹಾಕಿ ಈ ಒಂದು ಟಿಕ್ ಮಾರ್ಕನ್ನು ನೀವು ಟಿಕ್ ಮಾಡಿ ಸಬ್ಮಿಟ್ ಮಾಡಿದರೆ ಅಪ್ಲಿಕೇಶನ್ ಜನ್ರೇಟ್ ಆದಂಗೆ. ನಂತರ ನಿಮ್ಮ ಒಂದು ಅದೇ ಈ ಒಂದು ವೆಬ್ಸೈಟ್ನಲ್ಲಿ ಏನು ಸ್ಥಿತಿಯನ್ನು ಕೂಡ ನೀವು ಟ್ರ್ಯಾಕ್ ಮಾಡ್ಬೋದು. ಆ ಒಂದು ವೆಬ್ಸೈಟ್ನಲ್ಲಿ ನೀವು ಟ್ರ್ಯಾಕ್ ಮಾಡ್ಕೋಬೋದು. ಇಷ್ಟೆಲ್ಲ ಒಂದು ಏನು ಯು ಡಿ I D ಕಾರ್ಡಿನಿಂದ ಭಾಳಷ್ಟು ಯು ಡಿ ಐ ಡಿ ಕಾರ್ಡಿನಿಂದ ಭಾಳಷ್ಟು ಪ್ರಯೋಜನಗಳು ಇರ್ತಕ್ಕಂಥದ್ದು. ಇದು ಮುಂದಿನ ದಿನಗಳಲ್ಲಿ ಇದು ಭಾಳಷ್ಟು ಪ್ರಯೋಜನವನ್ನು ಎಲ್ಲರೂ ಪಡೆಯತಕ್ಕಂಥದ್ದು. ಏನು ಒಂದು ಅಂಗವಿಕಲರಿದ್ದಾರೆ ಅವರ ಒಂದು ಈಗ ವೆಹಿಕಲ್ಗಳು ಕೊಡ್ತಕ್ಕಂಥದ್ದು ಇರ್ಬೋದು, ಇಲ್ಲ ಒಂದು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುವಾಗಿರ್ಬೋದು, ಮತ್ತು ಪ ಒಂದು ಪಿಂಚಣಿ ಪಡಿತಕ್ಕಂಥ ಸಂದರ್ಭದಲ್ಲಿರ್ಬೋದು, ಈ ಒಂದು ಕಾರ್ಡ್ ಭಾಳಷ್ಟು ಯೂಸ್ ಆಗ್ತಕ್ಕಂಥದ್ದು. ನಿಮಗೆ ನಿಮ್ಮ ಒಂದು ಪರಿಚಯರು ಯಾರಾದರೂ ಇದ್ದರೆ ಈ ಒಂದು ಕಾರ್ಡನ್ನು ಮಾಡಿಸಿಲ್ಲಪ್ಪ ಅಂದರೆ ನೀವು ಆನ್ಲೈನ್ ಮೂಲಕ ಆ ಒಂದು ಅಪ್ಲಿಕೇಶನನ್ನು ಹಾಕಿಸ್ಬೋದು. ಈ ರೀತಿಯಾಗಿರ್ತಕ್ಕಂಥ ಇಲ್ಲಿ ನೋಡಿರಿ, ಟ್ರ್ಯಾಕ್ your application ಅಂತಿದೆ, ಅಲ್ಲಿ ನೀವು ಟಿಕ್ ಮಾಡಿ ಈ ಒಂದು ಅಪ್ಲಿಕೇಶನ್ ಸಬ್ಮಿಟ್ ಮಾಡಿದರೆ ಒಂದು ರೆಫರ್ ನಂಬರ್ ಬರುತ್ತೆ, ಆ ನಂಬರ್ನಿಂದ ನೀವು ಇದನ್ನು ಮಾಡ್ಬೋದು. ಟ್ರ್ಯಾಕ್ ಮಾಡಿ ನಿಮ್ಮ ಒಂದು ಅರ್ಜಿ ಸ್ಥಿತಿಯನ್ನು ತಿಳಿದುಕೊಳ್ಬೋದು. ಏನಾದರೂ ಈ ಒಂದು ವಿಡಿಯೋದಲ್ಲಿ ಯು ಡಿ ಐ ಡಿ ಕಾರ್ಡಿಗೆ ಸಂಬಂಧಿಸಿದ ಯಾವುದೇ ಒಂದು ನಿಮಗೆ ಸಮಸ್ಯೆ ಇದ್ದರೆ, ಪ್ರಾಬ್ಲಮ್ ಇದ್ದರೆ ಆ ಒಂದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಈ ಒಂದು ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you so much.